ನಮ್ಮ ಅವನಾಣೆಗೂ ಗೊತ್ತಿಲ್ಲ ಚಪಾತಿ, ಆದ್ರೆ ಸಾಧಿಸ್ತೀನಿ.
ಹಾಯ್ ಸ್ನೇಹಿತರೆಲ್ಲರಿಗೂ ನಮಸ್ಕಾರ. ಇಂದಿನ ತರಗತಿಯಲ್ಲಿ ಭಾರತ ದೇಶದಲ್ಲಿ ಕಂಡುಬರುವ ಪ್ರಮುಖ ಅಣುವಿದ್ಯುತ್ ಸ್ಥಾವರಗಳು ಯಾವುವು ಮತ್ತು ಅವು ಯಾವ ವರ್ಷದಲ್ಲಿ ಸ್ಥಾಪನೆಯಾದವು ಮತ್ತು ಅವು ಕಂಡುಬರುವ ರಾಜ್ಯಗಳು ಮತ್ತು ಜಿಲ್ಲೆಗಳು ಯಾವುವು ಅಂತಂದೇಳಿ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ಸೂಪರ್ ಟ್ರಿಕ್ ಮುಖಾಂತರ ತಿಳ್ಕೊಳ್ಳಂಬ್ರಿ. ನೋಡ್ರಿ, ಮೊಟ್ಟ ಮೊದಲ ಅಣುವಿದ್ಯುತ್ ಸ್ಥಾವರ ಬಂದ್ರಪ್ಪ ಅಂದ್ರ ತಾರಾಪುರ ಅಣುವಿದ್ಯುತ್ ಸ್ಥಾವರ ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಾಗ ಸ್ಥಾಪನೆ ಮಾಡ್ತೀವಿ. ಕಂಡುಬರುವ ರಾಜ್ಯ ಬಂದ್ರಪ್ಪ ಅಂದ್ರ ಮಹಾರಾಷ್ಟ್ರ. ಓಕೆನಾ? ಮಹಾರಾಷ್ಟ್ರದ ಠಾಣೆ. ಓಕೆ, ನೋಡ್ರಿ, ಇದನ್ನ ನಾವು ಯಾವ ರೀತಿ ನೆನ್ಪಿಡ್ಬೇಕಂದ್ರ ಇಲ್ಲಿ ತಾರಾಪುರದಲ್ಲಿ ನಾ ಏನ್ ಮಾಡ್ತಂದ್ರಪ್ಪ ಅಂದ್ರ ತಾರಾ ತಗೊಳ್ತೀನಿ ರೀ. ಯಾರು? ತಾರಾ. ತಾರಾ ಗೊತ್ತಿರ್ತೈತಿ, ನಮ್ಮ ಒಂದು ಕನ್ನಡ ಇಂಡಸ್ಟ್ರಿಯ ಆ್ಯಕ್ಟರ್ ಅವರು, ಹೌದಲ್ರಿ? ಆ್ಯಕ್ಟರ್, ನಟಿ. ಯಾವ ನಟಿ? ಮಹಾನಟಿ. ಇಲ್ಲಿ ನೋಡ್ರಿ, ಮಹಾನಟಿ, ಮಹಾನಟಿ. ಓಕೆನಾ? ಇಲ್ಲಿಂದ ಮಹಾರಾಷ್ಟ್ರ. ಓಕೆ, ಮಹಾನಟಿ ಅಂದಮೇಲೆ ಅವ್ರು ನೋಡ್ರಿ, ಇಲ್ಲಿ ಠಾಣೆ ಐತಲ್ಲ, ಇಲ್ಲಿ ರಾಣಿನ ಆಗುತ್ತೆ ನೋಡ್ರಿ. ಟ ತೆಗೆದ್ರಪ್ಪ ಅಂದ್ರೆ ಇಲ್ಲಿ ರಾಣಿನ ಆಗುತ್ತ. ತಾರಾಪುರದಿಂದ ತಾರಾ ತಗೊಳ್ತೀನಿ. ತಾರಾ ಒಬ್ಬ ಶ್ರೇಷ್ಠ ನಟಿಯವರು, ಅಂದ್ರೆ ಮಹಾನಟಿ. ಮಹಾ ಏನಕ್ಕಿಂತ ಅಲ್ಲಿ ಮಹಾರಾಷ್ಟ್ರ ಅಂತ ನೆನಪಿಡ್ತೀನಿ. ಅವರು ಮಹಾನಟಿ ಹೌದು, ಮಹಾರಾಣಿನೂ ಹೌದು. ರಾಣಿ ಇಲ್ಲಿ ಠಾಣೆ. ಓಕೆ, ಹಿಂಗಾರ ನೆನಪಿಡ್ರಿ. ಡೈರೆಕ್ಟ್ ತಾರಾಪುರ ಮಹಾರಾಷ್ಟ್ರ, ಎಲ್ಲಿ ಕಂಡು ಬರ್ತದೆ? ಠಾಣೆ, ಹತ್ತೊಂಬತ್ತರ ಅರವತ್ತೊಂಬತ್ತು. ಹ್ಞೂ ಯಾಕಂದ್ರೆ ಒಂದೇದ್ದಲ್ಲ, ಸೊ ಆರಾಮ್ಸೆ ನೆನಪಿಡ್ಬೋದು ನಾವು. ಓಕೆನಾ? ನೆಕ್ಸ್ಟ್ ರೀ, ಎರಡನೇದು ಬಂದ್ರಪ್ಪ ಅಂದ್ರೆ ರಾಣಾ ಪ್ರತಾಪ ಸಾಗರ. ರಾಣಾ ಪ್ರತಾಪ ಸಾಗರ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರು. ಇದರಲ್ಲಿ ಬಂದ್ರಪ್ಪ ನೆಟ್ಟಲ್ಲಿ ಹತ್ತೊಂಬತ್ತು ನೂರ ಎಪ್ಪತ್ತರಲ್ಲಿ ತೋರ್ಸತ್ರಿ. ಇಂದಿರಾ ಗಾಂಧಿ ಅವಾಗ ಅನುಮೋದನೆ ಕೊಡ್ತೈತಿ. ಸೊ ನೀವು ಇಷ್ಟ ಅಂದ್ರೆ ತಲೆ ಇಟ್ಕರಿ, ಹತ್ತೊಂಬತ್ತು ಎಪ್ಪತ್ತ್ಮೂರ ಇದು ಸ್ಟಾರ್ಟ್ ಆಗುತ್ತಾ. ಕಂಡು ಬರೋದು ಬಂದ್ರಪ್ಪ ಅಂದ್ರೆ ರಾಜಸ್ಥಾನದಾಗ. ಓಕೆನಾ? ನೋಡ್ರಿ, ರಾಜಸ್ಥಾನ ಇಲ್ಲಿ ಬಂದ್ರಪ್ಪ ಅಂದ್ರೆ ರಾಜಸ್ಥಾನದ ಕೋಟಾ. ಓಕೆ, ಕೋಟಾ ಇತ್ತೀಚೆಗೆ ಭಾಳ ಸುದ್ದಿಯಲ್ಲಿತ್ತು. ಅಲ್ಲಿ ಎಷ್ಟೋ ಜನ ಸ್ಟೂಡೆಂಟು ಇದಕ್ಕೂ ಯಾವುದ್ರೆ ಕೋಚಿಂಗ್ ಅಂತ ಹೋಗಿ ಅದು ಒಂದು ಭಾಳ ಜನ ಸೂಸೈಡ್ ಮಾಡ್ಕೊಂಡಿದ್ರು. ಅದ್ರ ಸಂಬಂಧಪಟ್ಟಾಗ ಅದು ಸುದ್ದಿಯಲ್ಲಿತ್ತು, ಅದು ನಮ್ಗೆ ಬೇಕಾಗಿಲ್ಲ. ನೋಡ್ರಿ, ಇಲ್ಲಿ ಇದನ್ನ ಯಾವ ರೀತಿ ನೆನ್ಪಿಡ್ಬೇಕಂದ್ರ ರಾಣಾ ಪ್ರತಾಪ ಅಂದ್ರಪ್ಪ ನಿಮ್ಗೆ ಎಲ್ರಿಗೂ ಗೊತ್ತೈತಿ, ಮೇವಾರದ ರಾಜ, ಹೌದಲ್ರಿ? ಮಹಾರಾಣಾ ಪ್ರತಾಪ ಸಿಂಹ ಮೇವಾರದ ರಾಜ. ಸೊ ರಾಜ ಐತಲ್ಲ, ಇಲ್ಲಿ ಬಂದ್ರಪ್ಪ ಅಂದ್ರ ರಾಜಸ್ಥಾನ್. ಓಕೆ, ರಾಜ ಅಂದಮೇಲೆ ಏನಿರ್ತೈತಿ? ರಾಜನ ಕೋಟೆ, ಸಾಮ ರಾಜನ ಒಂದು ಸಾಮ್ರಾಜ್ಯದಲ್ಲಿ ಕೋಟೆ ಇದ್ದೇ ಇರ್ತೈತಿ. ಇಲ್ಲಿ ಬಂದ್ರ ಕೋಟ. ಓಕೆ, ನೆನಪುಳಿತೀವಿ ಅನ್ಕೋತೀನಿ ನಾನು. ನೆಕ್ಸ್ಟ್ ನೋಡ್ರಿ, ಕಲ್ಪಕಂ. ಯಾವ್ದ್ರಿ? ಕಲ್ಪಕಂ. ಕಲ್ಪಕಂ ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಾಗ ನಾವು ಸ್ಟಾರ್ಟ್ ಮಾಡ್ತೀವಿ. ಇದು ಕಂಡು ಬರೋದು ತಮಿಳ್ನಾಡಿನ ಚೆನ್ನೈ.
ಕಾಮನ್ನಾಗಿ ನೋಡ್ರಿ, ಇವು ಕಮ್ ಅಥವಾ ಕುಡುಕುಳಂ ಇವು ಏನು ಇದರಿಂದ ಎಂಡ್ ಆಗ್ತಾವಲ್ಲ, ಅವಕ್ಕೆ ನಾವು ಈಸಿಯಾಗಿ ಐಡೆಂಟಿಫೈ ಮಾಡ್ಬೋದು, ಅವು ತಮಿಳ್ನಾಡು ಅಂತಂದೇಳಿ. ಓಕೆ, ಆಪ್ಷನ್ನಲ್ಲಿ ನಮ್ಗೆ ಗೊತ್ತಿರೋದು ಹೋದ್ರಪ್ಪ ಅಂದ್ರೆ ಈ ಥರ ಕಮ್ಮು ಅಥವಾ ಕುಡುಕುಳಮ್ಮು ಇವೇನು ಲಾಸ್ಟಿಗೆ ಅನುಸ್ವರದಿಂದ ಎಂಡ್ ಆಗ್ತಾವಲ್ಲ, ಅವು ಕಂಪಲ್ಸರಿ ತಮಿಳ್ನಾಡಾಗ ಇರ್ತಾವೆ. ಕಂಪಲ್ಸರಿ ಅನ್ನೋಕ್ಕಿಂತ ನೈಂಟಿ ಪರ್ಸೆಂಟ್ ತಮಿಳ್ನಾಗ ಇರ್ತಾವೆ. ಓಕೆನಾ? ನೋಡ್ರಿ, ಈ ಒಂದು ಕಲ್ಪಕ್ಕಂ ಎಲ್ಲಿ ಕಂಡು ಬರ್ತೈತ್ರಿ? ತಮಿಳ್ನಾಡು. ಓಕೆ, ಇದು ಹೆಂಗಾರ ಹಿಂಗೆ ಡೈರೆಕ್ಟಾಗಿ ನೆನಪಿಟ್ಬಿಡ್ರಿ. ಓಕೆನಾ? ನೆಕ್ಸ್ಟ್ ನೋಡ್ರಿ, ಕಕ್ರಪಾರ. ಯಾವುದು? ಕಕ್ರಪಾರ ಎಲ್ಲಿ ಕಂಡು ಬರ್ತೈತ್ರಿ? ಹತ್ತೊಂಬತ್ತು ನೂರ ತೊಂಬತ್ಮೂರು ಗುಜರಾತ್ನಲ್ಲಿ ಕಂಡು ಬರ್ತೈತಿ. ಗುಜರಾತ್ನ ಸೂರತ್. ಯಾವುದು? ಗುಜರಾತ್ನ ಸೂರತ್. ಇದನ್ನ ಯಾವ ರೀತಿ ನೆನಪಿಟ್ಟಿದ್ದೆ ನಾನಂದ್ರಪ್ಪ ಅಂದ್ರೆ, ಆ ಸಂದರ್ಭದಲ್ಲಿ ಮಮತಾ ಬ್ಯಾನರ್ಜಿ ಮತ್ತು ನರೇಂದ್ರ ಮೋದಿ ಅವರಿಗೆ ಏನಾಗುತ್ತಂದ್ರಪ್ಪ ಅಂದ್ರೆ ಫೈಟ್ ನಡೀತದೆ ಎಲೆಕ್ಷನ್ ಪ್ರಚಾರ ಸಂದರ್ಭದಲ್ಲಿ. ಇವ್ರೇನು ಮಾಡ್ತಾರಂದ್ರಪ್ಪ ಅಂದ್ರೆ, ಮೋದಿಯವರು ಅವರಿಗೆ ದೀದಿ ಅಂದ್ರಪ್ಪ ಅಂದ್ರೆ ಮಮತಾ ಬ್ಯಾನರ್ಜಿ ಅವರಿಗೆ ಕಾಕಾ ಅಂತ ಹೇಳ್ತಾರೆ. ಸೊ ಕಾಕಾ ಅಂದ್ರಪ್ಪ ಅಂದ್ರೆ ಕಾಕಾ ಅಂದ್ರಪ್ಪ ಏನು ಚಿಕ್ಕಪ್ಪ ಅಂತ, ಹಿಂದಿಯಲ್ಲಿ ಚಿಕ್ಕಪ್ಪ. ಹ್ಞೂ, ಅದು ಒಂದು ಪೇಪರ್ನಾಗ ಕೊಟ್ಟಿದ್ರಿ, ನೀವು ಹಂಗ ನೆನಪಿಡ್ರಿ ಅಥವಾ ಡೈರೆಕ್ಟಾಗಿ ನೆನಪಿಡ್ರಿ. ಕಾಕಾ ಅಂದ್ರಪ್ಪ ಅಂದ್ರೆ ಈ ಮೋದಿ ಕಾಕಾ ಮೋದಿ ಕಾಕಾ ಅಂದಿರ್ತಾರೆ ಅವರು. ಸೊ ಮೋದಿಯವರು ಯಾವ ಒಂದು ರಾಜ್ಯದವ್ರು ಅಂದ್ರಪ್ಪ ಅಂದ್ರೆ ಗುಜರಾತ್ ಅವರು. ಓಕೆನಾ? ಗುಜರಾತ್. ಹ್ಞೂ, ಇದು ನೆನಪು ಉಳಿತು ಅಂತ ಅನ್ಕೋತೀನಿ ನಾನು. ಮೋದಿ ಕಾಕಾ ಅಂತ ಅವ್ರು ಸ್ಟೇಟ್ಮೆಂಟ್ ಕೊಟ್ಟಿರ್ತಾರೆ ಅವಾಗ ಎರಡು ಸಾವಿರದ ಇಪ್ಪತ್ತೊಂದರ ಸಂದರ್ಭದಲ್ಲಿ ಇದು. ಓಕೆನಾ? ಪ್ರೆಸೆಂಟ್ ಅಲ್ಲ, ತಲೆಯಾಗಿರಲಿ. ಮತ್ತು ಎವಿಡೆನ್ಸಲ್ಲಿ ಹಾಕಂತ ಅಂದಿರಿ ಆ ಟೈಮ್ನಾಗ ಟ್ರಿಕ್ ನೆಂಗರ್ ನೆನಪಿಡಬಹುದು. ಹ್ಞೂ, ನಮಗೇನು ಬೇಕು? ಒಂದು ಮಾರ್ಕ್ಸ್ ಬೇಕು ಅಷ್ಟೇ. ನೆಕ್ಸ್ಟ್ ನೋಡ್ರಿ, ನರೋರ. ಯಾವುದು? ನರೋರ ಅಣುವಿದ್ಯುತ್ ಸ್ಥಾವರ ಸ್ಥಾಪನೆಯಾದ ವರ್ಷ ಬಂದ್ರಪ್ಪ ಅಂದ್ರೆ ಹತ್ತೊಂಬತ್ತು ನೂರ ತೊಂಬತ್ತೆರಡು. ಎಲ್ಲಿ ಕಂಡು ಬರ್ತ್ರಿ? ಉತ್ತರ ಪ್ರದೇಶದ ಬುಲಂದರ್ ಶಹರ್. ಯಾವುದು? ಉತ್ತರ ಪ್ರದೇಶದ ಬುಲಂದರ್ ಶಹರ್. ಇದನ್ನ ಯಾವ ರೀತಿ ನೆನ್ಪಿಡ್ಬೇಕಂದ್ರ ನೋಡ್ರಿ, ಸರ್ವೇ ಸಾಮಾನ್ಯವಾಗಿ ಇತ್ತೀಚೆಗೆ ಸ್ಕೂಲಲ್ಲಿ ಪನಿಷ್ಮೆಂಟ್ ಕೊಡೋದು ಸ್ವಲ್ಪ ಕಡಿಮೆ ಆಗೈತಿ. ಹ್ಞೂ, ನಮ್ಗೆ ಯಾಕೆ ಬೇಕಪ್ಪ ಅಂತಂದೇಳಿ ಟೀಚರ್ಸ್ ಇವಾಗ ಸ್ವಲ್ಪ ಪನಿಷ್ಮೆಂಟ್ ಕೊಡ್ತಿಲ್ರಿ. ಅವಾಗ ನಾನು ಎರಡು ಸಾವಿರದ ಹದಿಮೂರರಲ್ಲಿ ಟೆಂತ್ ಓದುವಂಥ ಸಂದರ್ಭದಲ್ಲಿ ಏನಾದರೂ ನಾವು ಪ್ರಶ್ನೆ ಕೇಳಿದಾಗ ಉತ್ತರ ಹೇಳದೆ ಹೋದ್ರಪ್ಪ ಅಂದ್ರೆ ಹಿಂಗೆ ಇಲ್ಲಿ ಬಡ್ದಿದ್ರು ನಮ್ಮ ಸರ್ ಎಲ್ಲ. ಈ ಒಂದು ಇಲ್ಲಿ ಎಲ್ಲ ನರ ಕಾಣ್ತಾವ, ಈ ನರಕ್ಕ ಬಡ್ದಿದ್ರು ಅವ್ರು ನರ. ಈ ನರಕ್ಕ ಪಟ್ಟು ಪಟ್ಟಿ ಮತ್ತೆ ಇಲ್ಲಿ ಬಡ್ದಿದ್ರು, ಈ ಟೈಪ್ ಬಡ್ದಿದ್ರು ಅವರು ನಮ್ಗೆ. ಓಕೆನಾ? ನಾ ಏನು ನೆನಪು ಏನು ಹೇಳಕ್ಕೆ ಬಂದಿರಪ್ಪ ಅಂದ್ರೆ, ಉತ್ತರ ನಾನೇನಾದರೂ ಉತ್ತರ ಸರಿಯಾಗಿ ಹೇಳದೆ ಹೋದ್ರಪ್ಪ ಅಂದ್ರೆ ನರಕ್ಕ ಬಡ್ದಿದ್ರು ಅವರು, ನರಕ್ಕ ಪನಿಷ್ಮೆಂಟ್ ಬೀಳ್ತಿದ್ವು ಅವಾಗ. ಹ್ಞೂ, ಆಲ್ಮೋಸ್ಟು ಇವಾಗ ವಿಡಿಯೋ ನೋಡೋರು ಆ ಟೈಪ್ ಪನಿಷ್ಮೆಂಟ್ ತೊಗೊಂಡಿರ್ಬೋದು ಅಥವಾ ತೊಗೊಂಡು ಇರದೇ ಇರಬಹುದು. ನೀವು ನೆನಪಿಡ್ರಿ, ಒಂದು ವೇಳೆ ಉತ್ತರ ನಮಗೆ ಗೊತ್ತಾಗದೆ ಹೋದ್ರಪ್ಪ ಅಂದ್ರೆ ನಮ್ಮ ಒಂದು ಟೀಚರ್ಸ್ ಎಲ್ಲಿ ಬಡ್ತಿದ್ರು? ನರಕ್ಕೆ ಬಡಿತಿದ್ರು, ಕೈ ನರಕ್ಕೆ ಬಡಿತಿದ್ರು. ಓಕೆ, ನರೋರ.
ಇನ್ನು ನೆಕ್ಸ್ಟ್ ರೀ ಕೈಗಾ. ಯಾವ್ದ್ರಿ? ಕೈಗಾ ಇಲ್ಲಿ ಬರುತ್ತೆ ನೋಡಿ. ಇದನ್ನು ಕೈಗನ, ಕೈ ಬಡಿತಾರಲ್ಲ ಕೈಗಾ. ಓಕೆನಾ? ಯಾವಾಗ ಸ್ಥಾಪನೆ ಮಾಡ್ತೀವಿ ನಾವು? ಎರಡು ಸಾವಿರಲ್ಲಿ, ಎರಡು ಸಾವಿರ ಸ್ಟಾರ್ಟ್ ಮಾಡ್ತೀವಿ. ಎಲ್ಲಿ ಕಂಡು ಬರ್ತಂದ್ರಪ್ಪ ಅಂದ್ರೆ ಉತ್ತರ ಕನ್ನಡ ಜಿಲ್ಲೆಯ ಕರ್ನಾಟಕದಲ್ಲಿ, ಉತ್ತರ ಕನ್ನಡ ಜಿಲ್ಲೆ ಹೌದಲ್ಲ, ಅಂದರೆ ಕಾರವಾರ ಅಂತ ಕರಿತೀವಿ ನಾವು. ಇದನ್ನು ಕೂಡ ಅಷ್ಟೇ ನೆನಪಿಡ್ಬೇಕ್ರಿ. ಉತ್ತರ ನಮ್ಗೆ ಏನಾರು ಗೊತ್ತಿರದೆ ಹೋದ್ರಪ್ಪ ಅಂದ್ರೆ ಎಲ್ಲಿ ಬಡಿತಿದ್ರು ನಮ್ಗೆ? ಕೈಗೆ ಬಡಿತಿದ್ರು. ಓಕೆನಾ? ಇನ್ನೊಂದು ನೋಡ್ರಿ, ಇಸ್ವಿ ಬಂದ್ರಪ್ಪ ಎರಡು ಸಾವಿರ, ಎರಡು ಸಾವಿರ ಎರಡು ಸಾವಿರ ನೋಟು ಎಲ್ಲಿ ಅದಾವ ಗೊತ್ತಲ್ಲ, ನಮ್ಮ ಕೈಗೆ ನಿಲ್ಕೋಲ್ಲ ಇವಾಗ. ಆಲ್ರೆಡಿ ಆರ್ ಬಿ ಐನ ಹಿಂದೆ ತೆಗೆದುಕೊಂಡೈತಿ, ಹೌದಲ್ಲ? ನಮ್ಮ ಕೈಗೆ ಒಟ್ಟ ಸಿಗಲ್ಲ ಇವು, ಮುಗೀತಿದ್ರ ಕತಿ ಅಂತ. ಹ್ಞೂ ಇಷ್ಟು ನೆನಪಿಡ್ಬೋದು ನೀವು. ಇಸ್ವಿ ನೆನಪಿಡಾಕಿದತ್ತೆ, ಎರಡು ಸಾವಿರ ನೋಟು ಕೈಗೆ ನಿಲ್ಕೋಲ್ಲ. ಕುಡುಕುಳಂ ಯಾವುದು? ಕುಡುಕುಳಂ. ಆಲ್ರೆಡಿ ನಾ ಹೇಳೀನಿ, ಈ ಲಂಬ್ಲಿದ್ದ ಅಥವಾ ಕಂಬ್ಲಿದ್ದ ಯಾವ್ದು ಎಂಡ್ ಆಗುತ್ತಲ್ಲ ಅವು ತಮಿಳ್ನಾಡು. ವರ್ಷ ಬಂದ್ರಪ್ಪ ಅಂದ್ರೆ ಎರಡು ಸಾವಿರದ ಹದಿಮೂರು, ಎರಡು ಸಾವಿರದ ಹದಿಮೂರು ಮೇ ಬಿ ರಷ್ಯಾ ಸಹಯೋಗದಿಂದ ಇದನ್ನು ನಿರ್ಮಾಣ ಮಾಡ್ತೀವಿ ನಾವು. ಸ್ವಲ್ಪ ಇಲ್ಲಿ ಬಂದ್ರಪ್ಪ ಅಂದ್ರೆ ತಮಿಳ್ನಾಡು. ಓಕೆನಾ? ಯಾವ ಒಂದು ರಾಜ್ಯದಾಗ ಸ್ಟಾರ್ಟ್ ಮಾಡೀವಿ? ತಮಿಳ್ನಾಡಾಗ ಸ್ಟಾರ್ಟ್ ಮಾಡೀವಿ. ಇದನ್ನ ಯಾವ ರೀತಿ ನೆನ್ಪಿಡ್ಬೇಕಂದ್ರ ನೋಡ್ರಿ, ನಮ್ಮ ಸೈಡ್ ಏನಂತೀವಿ ಅಂದ್ರಪ್ಪ ಅಂದ್ರೆ ಸಣ್ಣರಲ್ಲಿ ದೊಡ್ಡರಲ್ಲಿ ಕೂಡು ತಮ್ಮ ಅಂತೀವಿ, ಹೌದಲ್ಲ? ಏ ತಮ್ಮ ಕೂಡಪ್ಪ, ಶಾಲೆಗನ ಅಷ್ಟೇ ರೀ. ನಮ್ಮ ಸರ್ಸ್ ಎಲ್ಲ ಏ ಕೂಡು ತಮ್ಮ, ಏ ಅಲ್ಲಿ ಏನು ಮಾಡಕತ್ತಿ ತಮ್ಮ, ಕೂಡು ಕೆಳಗೆ ಕೂಡು, ಫಸ್ಟ್ ಕೂಡು ಅಂತಿರ್ತೀವಿ, ಹೌದಲ್ಲ? ಕೂಡು ಕೂಡು ತಮ್ಮ, ತಮ್ಮ ಅಂದ್ರಪ್ಪ ಅಂದ್ರೆ ತಮಿಳ್ನಾಡು. ಓಕೆ, ಏ ತಮ್ಮ ಕೂಡು ನೀನು, ಕೂಡು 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 ಅಂತಿರೋಲ್ಲ, ಸೊ ಕೂಡು ತಮ್ಮ. ಓಕೆನಾ? ನೆಕ್ಸ್ಟ್ ನೋಡ್ರಿ, ಜೈತಾಪುರ. ಇದು ಏನ್ರಿ ಪ್ರಾಜೆಕ್ಟು ಮಾಡಿದೀವಿ, ಆದ್ರೆ ಇನ್ನೂ ಕೂಡ ಇದು ಚಾಲ್ತಿಯಲ್ಲಿಲ್ಲ. ಅದಕ್ಕೋಸ್ಕರ ಕೆಲವೊಂದು ಬುಕ್ಕಲ್ಲಿ ಇದನ್ನು ಕೊಡ್ತಾರೆ, ಕೆಲವೊಂದು ಬುಕ್ದಲ್ಲಿ ಕೊಡಲ್ಲ. ಇದು ನೆನಪಿಡ್ರಿ. ಜೈತಾಪುರ ಎರಡು ಸಾವಿರದ ಹದಿನೆಂಟರಿಂದ ಸ್ಟಾರ್ಟ್ ಮಾಡೋಕೆ ಅನ್ಕೊಂಡಿವಿ, ಇನ್ನೂ ಇದು ಯಾವುದೇ ರೀತಿಯಾಗಿ ಪ್ರೊಸೆಸ್ ಮಾಡಿಲ್ಲ ನಾವು. ಎಲ್ಲಿ ಕಂಡು ಬರ್ತಂದ್ರಪ್ಪ ಅಂದ್ರೆ ಮಹಾರಾಷ್ಟ್ರ. ಇನ್ನೊಂದು ನೆನಪಿಟ್ಬಿಡ್ರಿ, ಮಹಾರಾಷ್ಟ್ರ, ಮಹಾರಾಷ್ಟ್ರ ಜಿಲ್ಲೆಯ ರತ್ನಗಿರಿಲಿ ಕಂಡು ಬರ್ತೈತಿ. ಈ ಪುರ ಅಂತ ಎಲ್ಲಿ ಬರುತ್ತೆ ನೋಡ್ರಿ, ಪುರ ಪುರ ಅವೆಲ್ಲ ಏನಪ್ಪ ಅಂದ್ರೆ ಮಹಾರಾಷ್ಟ್ರದಾಗೆ ಇರ್ತಾವೆ. ಓಕೆನಾ? ಇನ್ನು ನೆಕ್ಸ್ಟು ಇದು ಫ್ರಾನ್ಸ್ ಸಹಯೋಗದಿಂದ ನಿರ್ಮಾಣ ಮಾಡೋಕೆ ಅಂತ ಕಂಡು ನೋಡ್ರಿ. ಫ್ರಾನ್ಸ್ ಪೋಲಿಂದ ಪುರ ಐತಲ್ಲ, ಪೋಲಿಂದ ಫ್ರೋನ್ ಫ್ರಾನ್ಸ್. ಓಕೆ, ಈ ಒಂದು ಟಾಪಿಕ್ ಇಷ್ಟು ಯಾಕೆ ಇಂಪಾರ್ಟೆಂಟ್ ಆಗುತ್ತೆ ಅಂದ್ರಪ್ಪ ಅಂದ್ರೆ ಇತ್ತೀಚೆಗೆ ಕರ್ನಾಟಕದಲ್ಲಿಯೂ ಕೂಡ ಎಕ್ಸ್ಪೆಷಲಿ ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಹೊಸದಾಗಿ ಇನ್ನೊಂದು ಅಣು ವಿದ್ಯುತ್ ಸ್ಥಾವರ ಸ್ಟಾರ್ಟ್ ಮಾಡ್ಬೇಕಂತಂದೇಳಿ ಏನು ಜಾಗ ನೋಡ್ರಿ ಅಂತಂದೇಳಿ ಕೇಂದ್ರ ಸರ್ಕಾರ ನಮ್ಮ ರಾಜ್ಯ ಸರ್ಕಾರಕ್ಕೆ ಆದೇಶ ನೀಡಿತ್ತು. ನಮ್ಮ ರಾಜ್ಯ ಸರ್ಕಾರ ಕೊಪ್ಪಳ ಡಿಸ್ಟಿಕ್ನ ಸೆಲೆಕ್ಟ್ ಮಾಡ್ಕೊಂಡಿತ್ತು. ಸೊ ಇಲ್ಲೆಲ್ಲ ಇರ್ತಕ್ಕಂಥ ರೈತರು, ಆಮೇಲೆ ರೈತ ಸಂಪರ್ಕ ಕೇಂದ್ರ, ರೈತ ಹೋರಾಟಗಾರರು, ಇಲ್ಲಿರ್ತಕ್ಕಂತಹ ಎಮ್ ಎಲ್ ಎಗಳು, ಆಮೇಲೆ ಲೋಕಲ್ ಲೀಡರ್ಸ್ ಎಲ್ಲ ಸ್ಟ್ರೈಕ್ ಮಾಡಿದರು. ನಮಗೆ ಇದು ಬೇಡ, ನಮ್ಗೆ ಇದ್ರ ಅವಶ್ಯಕತೆ ಇಲ್ಲ ಅಂತಂದೇಳಿ. ಅಂದ್ರಪ್ಪ ಅಂದ್ರೆ ಕೆಲವೊಂದಿಷ್ಟು ಇದರಿಂದ ಇದಾಗುತ್ತಾ ಅಂತ ಗೊತ್ತಾಯ್ತಲ್ಲ, ಅಣು ವಿದ್ಯುತ್ ಸ್ಥಾವರ ಅಂದ್ರೆ ಸುಮ್ಮನೆ ಅಲ್ಲ, ಅಟಮ್ಲಿದ್ದ ಇದು ಶಕ್ತಿ ನಿರ್ಮಾಣ ಆಗುತ್ತಲ್ಲ, ಅದಕ್ಕೋಸ್ಕರ ಭಯ ಜನರಲ್ಲಿ. ಅದರಕ್ಕೆ ಅದಕ್ಕೋಸ್ಕರ ಇದು ಭಾಳ ಸುದ್ದಿಯಲ್ಲಿತ್ತು. ಈ ಒಂದು ಟಾಪಿಕ್ ಇಂಪಾರ್ಟೆಂಟ್ ಆಗುತ್ತೆ ಅಂತೇಳಿ ಈ ಒಂದು ಟಾಪಿಕ್ನ ನಿಮ್ಮ ಮುಂದೆ ಇವತ್ತು ಸೂಪರ್ ಟ್ರಿಕ್ ಮುಖಾಂತರ ಹೇಳೀನಿ. ಓಕೆ, ಈ ವಿಡಿಯೋ ಇಷ್ಟ ಆದ್ರಪ್ಪ ಅಂದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಶೇರ್ ಮಾಡಿಕೊಡ್ರಿ. ಓಕೆ, ಇಲ್ಲಿ ಏನಾರು ಡೌಟ್ ಅದಾವ? ಏನಾರು ಡೌಟ್ ಇಲ್ಲ ಅನ್ಕೊತ್ನ. ಜಸ್ಟ್ ನೀವೇನ್ರಿ ಒಂದೊಂದು ಟ್ರಿಕ್ ಮುಖಾಂತರ ಈಸಿ ನೆನಪಿಡ್ಬೋದು. ಇಲ್ಲಿ ತಾರಾ ಅಂದ್ರಪ್ಪ ಅಂದ್ರೆ ತಾರಾ ಮಹಾನಟಿ, ಮಹಾನಟಿ ಅಂತೀವಿ ನಾವು, ಹೌದಲ್ರಿ? ತಾರಾ ನೋಡ್ರಲ್ಲ. ಸೊ ಮಹಾ ಅಂದ್ರಪ್ಪ ಅಂದ್ರೆ ಮಹಾರಾಷ್ಟ್ರ. ರಾಣ ಒಬ್ಬ ರಾಣಾ ಪ್ರತಾಪ ಒಬ್ಬ ರಾಜ, ಸೊ ಇಲ್ಲಿ ರಾಜಸ್ಥಾನ. ಕಲ್ಪಕಂ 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 ಬಂದ್ರಪ್ಪ ಅಂದ್ರೆ ಯಾವ್ದ್ರಿ? ತಮಿಳ್ನಾಡು. ಹೆಂಗೆ ನೆನಪಿಟ್ಟಿವಿ ನಾವು? ಈ ಕಂಬ್ಲಿದ್ದ ತಮಿಳ್ ನೆನಪಿಟ್ಟಿವಿ. ಕಾಕ್ರಪಾರ ಬಂದ್ರಪ್ಪ ಅಂದ್ರೆ ಮೋದಿ ಕಾಕ, ಸೊ ಬಂದ್ರಪ್ಪ ಅಂದ್ರೆ ಕಾಕ್ರಪಾರ. ನಮ್ಗೇನು ಬೇಕು? ಒಂದು ಮಾರ್ಕ್ಸ್ ಬೇಕು. ಇಲ್ಲಿ ನರೋರ ಬಂದ್ರಪ್ಪ ಅಂದ್ರೆ ಉತ್ತರ ಪ್ರದೇಶ. ಹೆಂಗೆ ನೆನ್ಪಿಟ್ಟಿವಿ? ಉತ್ತರ ಗೊತ್ತಿರದೆ ಹೋದ್ರಾಗ ನರ ಕಿತ್ತಂಗೆ ಬಡಿತಿದ್ರು. ನೆಕ್ಸ್ಟ್ ಕೈಗ ಅಂದ್ರಪ್ಪ ಅಂದ್ರೆ ಇದು ಕರ್ನಾಟಕದ ಕಂಡು ಬರೋ ಉತ್ತರ ಕನ್ನಡ ಡಿಸ್ಟಿಕ್ನ ಕಂಡು ಬರ್ತೈತಿ. ಇಲ್ಲಿ ಹೆಂಗೆ ಬಡಿದಿರಪ್ಪ ಅಂದ್ರೆ ಉತ್ತರ ಹೇಳದೆ ಹೋದಾಗ ಕೈಗೆ ಬಡಿತಿದ್ರು. ಕುಡುಕುಳಂ ಬಂದ್ರಪ್ಪ ಅಂದ್ರೆ ಏ ತಮ್ಮ ಕೂಡಲ್ಲಿ ಕೂಡು ಕೂಡು ಅಂತೀವಿ, ಸೊ ಕುಡುಕುಳಂ. ಜೈತಾಪುರ ಬಂದ್ರಪ್ಪ ಅಂದ್ರೆ ಪೂರ ಬಂದ್ರಪ್ಪ ಅಂದ್ರೆ ಮಹಾರಾಷ್ಟ್ರ. ಓಕೆ, ಎಲ್ಲರಿಗೂ thank you very much, all the best.
ಪಟಾಕಿ ಯಾವಂದೇ ಆಗಿರ್ಲಿ, ಅಂಟ್ಸೋರ್ ನಾವಾಗಿರ್ಬೇಕು.